ನಮಸ್ತೆ ವೀಕ್ಷಕರೇ, Nation News Hubballi ವರದಿ. ಮಲ್ಟಿ ಟೈಲೆಂಟೆಡ್ ಲೇಡಿ ಅರೆಸ್ಟ್. ಛೋಟಾ ಮುಂಬೈನಲ್ಲಿ ಖತರ್ನಾಕ್ ಬೈಕ್ ಕಳ್ಳಿಯ ಹೆರಮುರಿ ಕಟ್ಟಿದ ವಿದ್ಯಾನಗರ ಪೊಲೀಸರು. ಹುಬ್ಬಳ್ಳಿ, ಛೋಟಾ ಮುಂಬೈ ಖ್ಯಾತಿಯ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಪುರುಷರು ಬೈಕ್ ಕಳ್ಳತನ ಮಾಡುವುದನ್ನ ಕೇಳಿದ್ದೇವೆ. ಆದರೆ ಬೈಕ್ ಕಳ್ಳತನ ಮಾಡೋ ಮಹಿಳೆಯರನ್ನು ಈವರೆಗೂ ನೋಡಿಯೂ ಇಲ್ಲ, ಕೇಳಿಯೂ ಇಲ್ಲ. ಆದರೆ ಈಗ ಹುಬ್ಬಳ್ಳಿಯ ವಿದ್ಯಾನಗರ ಪೊಲೀಸರು ಬೈಕ್ ಕಳ್ಳತನ ಮಾಡುತ್ತಿದ್ದ ಖತರ್ನಾಕ್ ಲೇಡಿ ಕಳ್ಳಿಯನ್ನು ಅರೆಸ್ಟ್ ಮಾಡಿದ್ದಾರೆ. ಹುಬ್ಬಳ್ಳಿ ಮೂಲದ 35 ವರ್ಷದ ರೇಷ್ಮಾ ಹಾಗೂ ಆಕೆಯ ಜೊತೆಗಾರ ರವಿ ಎಂಬಾತ ಸೇರಿದಂತೆ ಮೂವರನ್ನು ವಿದ್ಯಾನಗರ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. 70-80 ಸಾವಿರದ ಸ್ಕೂಟಿಗಳನ್ನ ಕದ್ದು ಪರಿಚಯಸ್ಥರಿಗೆ 10-20 ಸಾವಿರಕ್ಕೆ ಮಾರಾಟ ಮಾಡುತ್ತಿದ್ದಳು ಎನ್ನಲಾಗಿದೆ. ಕಳ್ಳಿಯ ಮಾಹಿತಿ ಪಡೆದ ವಿದ್ಯಾನಗರ ಪೊಲೀಸರು ಆಕೆಯನ್ನ ಹೆಡಮುರಿ ಕಟ್ಟಿದ್ದು ಅಲ್ಲದೆ ಸದ್ಯಕ್ಕೆ 12 ಬೈಕ್ಗಳನ್ನ ವಶಪಡಿಸಿಕೊಂಡಿದ್ದಾರೆ.
ಅಷ್ಟೇ.
ಸರ್, ಏನು ಲ್ಯಾವಿಶ್ ಲೈಫ್
ಮುಬಾರಕ್ ಅಸ್ಮಾ ಬಾನು ಏನು ಗಂಡ ಹೆಂಡತಿ?
ಇಲ್ಲ, ಅದು ಗೊತ್ತಿಲ್ಲ ನನಗೆ ಗಂಡ ಹೆಂಡತಿ ಅಂತ. ಒಂದೇ ಮನೇಲಿ ಇರ್ತಾರೆ ಅಂತ ಹೇಳ್ತಾರೆ, ಗಂಡ ಹೆಂಡ್ತಿನ ಏನೋ ಗೊತ್ತಿಲ್ಲ.
ಸರ್, ರೈಲ್ವೆ ಎಂಪ್ಲಾಯ್ ಆದ್ರೂ ಈ ಕೃತ್ಯ
ಸಾಮಾನ್ಯವಾಗಿ
ಹಾಂ,
ಮಾಡ್ಲಿಕ್ಕೆ ಲ್ಯಾವಿಶ್ ಲೈಫ್ ಏನಾದರೂ?
ಕಳ್ಳತನ ಮಾಡ್ಬೇಕಾರೆ ಹಣದ ಕೊರತೆಯಿಂದ ಮಾಡ್ತಾರೆ, ಈಗ ಎಂಪ್ಲಾಯ್ ಆಗಿ ಮಾಡ್ತಾರಂದ್ರೆ.
ಈಗ ನೋಡಿ, ರೈಲ್ವೆ ಎಂಪ್ಲಾಯೀಸ್ ಅಂತಂದರೆ ಹೆಲ್ಪರ್ಸ್ ಅಂದರೆ ಕನಿಷ್ಠ 40-50 ಸಾವಿರ ಸಂಬಳ ಇರುತ್ತಲ್ಲ, ಪರ್ಮನೆಂಟ್ ಗೌರ್ಮೆಂಟ್ ಜಾಬ್. ಸಂಬಳ 10,000ದಲ್ಲೂ ಗೌರವಯುತವಾಗಿ ಜೀವನ ಮಾಡ್ತಿರೋರು, 5,000 ಬಂದರೂ ಗೌರವಯುತವಾಗಿ ಜೀವನ ಮಾಡ್ತಿರೋರು ಎಷ್ಟು ಜನ ಇಲ್ಲ. ಈ ಕೆಲವೆಲ್ಲ ಪ್ರೈವೇಟ್ ಸ್ಕೂಲ್ಗಳು ಟೀಚರ್ಗಳಿರ್ತಾರೆ, ಅವರೆಲ್ಲ ಅವ್ರಿಗೆ 5,000 6,000 ಕೊಡ್ತಿರ್ತಾರೆ. ಅಂದರೆ ಎಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ಜೀವನ ಮಾಡ್ತಾರೆ. ಮತ್ತು ಎಷ್ಟೋ ಕಡೆ ಹೋಗ್ಬಿಟ್ಟು ಗಾರ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಾರೆ, ಹೋಗಿ ಹೋಟ್ಲುಗಳಲ್ಲಿ ಕೆಲಸ ಮಾಡ್ತಾರೆ, ಬಾಂಡೆ ತಿಕ್ಕುವಂಥ ಕೆಲಸ ಮಾಡ್ತಾರೆ. ಇವ್ರಿಗೆ 40-50 ಸಾವಿರ ಸಂಬಳ ಬಂದರೂ ಇವರು ಕಳ್ತನಕ್ಕೆ ಇಳ್ದಿದ್ದಾರೆ ಅಂತಂದರೆ ಅವ್ರ ಉದ್ದೇಶನೇ ಕ್ರಿಮಿನಲ್ ಇಂಟೆನ್ಷನ್ಸ್ ಅಷ್ಟೇ. ಈಸಿ ಮನಿ ಬೇಕು, ದುಡ್ಡು ಜಾಸ್ತಿ ಬೇಕು. ದುಡ್ಡು ಬಂದಮೇಲೆ ಮತ್ತೆ ಆಟೋಮೆಟಿಕ್ಕಾಗಿಂತ ಕಳ್ಳ ದುಡ್ಡು ಬಂದಾಗ ಬೇರೆ ಬೇರೆ ರೀತಿ ವ್ಯವಹಾರಗಳು ಸ್ಟಾರ್ಟ್ ಆಗುತ್ತೆ.
ಐಷಾರಾಮಿ ಜೀವನ ಐಷಾರಾಮಿ ಜೀವನ ಏನ್ರ?
ಹಾಂ, ಅಲ್ಲ, ಅವ್ರದ್ದು ಸ್ವಲ್ಪ ಗ್ಯಾಲರಿಲಿರೋ ಫೋಟೋಗಳು ಅವೆಲ್ಲ ನೋಡಿದರೆ ಐಷಾರಾಮಿ ಜೀವನದ ಬಗ್ಗೆ ಕನಸಿರುವಂಥವ್ರು ಏನೋ ರೀತಿ ಕಾಣುತ್ತೆ.
Okay sir, thank you sir.
ವಿಷಯ ಇದು ರೇಷ್ಮಾ ಅಂತ ಏನಿದ್ದಾಳೆ ಈಕೆನೇ ನೇರವಾಗಿ ಹೋಗಿ ಟೂ ವೀಲರ್ ಕದ್ದಿತ್ತಿದ್ದು. ಡೂಪ್ಲಿಕೇಟ್ ಕೀ ತಗೊಂಡು ಸುಮ್ಮನೆ ಈ ಕಿಮ್ಸ್ ಹಾಸ್ಪಿಟ್ಲ್ ಹತ್ರ ಸುಮ್ಮನೆ ನಿಂತಿದ್ದೀವಿ, ಯಾರ ಹತ್ರ ಫೋನ್ ಮಾಡ್ತಿದ್ದೀವಿ ಅನ್ನಂಗೆ ಎಲ್ಲ ಗಾಡಿಗಳದ್ದು ಒಂದೊಂದೇ ಒಂದೊಂದೇ ಚಾವಿ ಟ್ರೈ ಮಾಡೋದು. ಯಾವ್ದಾದ್ರು ಓಪನ್ ಆಯಿತು ಅಂತಂದರೆ ಅದನ್ನು ಎತ್ಕೊಂಡು ಹೋಗೋದು. ಸೊ ಬ್ಯಾಕ್ ಸಪೋರ್ಟ್ ಏನಿಲ್ಲ, ಇವರು ಫೀಲ್ಡ್ಗಿಳಿದೇ ಕೆಲಸ ಮಾಡಿದ್ದಾರೆ. ಹೆಣ್ಮಕ್ಳು ಆಸ್ಮಾ ಬಾನೋದು ಇವಾಗ ನಮಗೆ ಸದ್ಯಕ್ಕೆ ತಿಳಿದಿರಂಗೆ ಅವಳು ಡಿಸ್ಪೋಸ್ ಮಾಡಲಿಕ್ಕೆ ಕ್ಲೈಂಟ್ಸ್ ಹುಡುಕ್ತಾ ಇದ್ಲು ಅನ್ನುವಂಥದ್ದು. ಅವಳು ವರ್ಕ್ ಮಾಡೋಂಥ ಜಾಗದಲ್ಲಿ ಮತ್ತು ಅವರು ಏರಿಯಾಗಳಲ್ಲಿ ನಮ್ಮ ಫ್ರೆಂಡ್ ಅವ್ರದ್ದು ಒಂದು ಅರ್ಜೆಂಟ್ ಅವ್ರಿಗೆ ಒಂದು 5,000 ಬೇಕು, 10,000 ಬೇಕು, 20,000 ಬೇಕು, ಅವ್ರದ್ದೊಂದು ಬೈಕ್ ಬೇಕಿದ್ರೆ ಸದ್ಯಕ್ಕೆ ಇಟ್ಟಿರ್ತಾರಂತೆ, ಅಕಸ್ಮಾತ್ ಅವ್ರು ಕೊಡಲಿಲ್ಲ ಅಂತಂದರೆ ನೀವೇ ಬೈಕ್ ಇಟ್ಕೊಂಡ್ಬಿಡ್ಬೋದು, ಈ ಥರ ಆಗಿಬಿಟ್ಟು ಏನು ಮಾಡ್ತಾರೆ ಇವರು, ನಾನ್ ಲೋಕಲ್ ನಂಬರ್ಸನ್ನು ಗಾಡಿಗೆ ಹಾಕ್ಬಿಡ್ತಾರೆ. ಸೊ ಹಾಕಿದಾಗ ಏನಾಗುತ್ತೆ, ಅದು ಹಾವೇರಿಲಿದೆ, ದಾವಣಗೆರೆಯಲ್ಲಿದೆ, ದಾವಣಗೆರೆ ಒರಿಜಿನಲ್ ರೆಕಾರ್ಡ್ಸ್ ತೊಗೊಂಬರ್ಲಿಕ್ಕೆ ಹೇಳಿದ್ದೀವಿ. ಆ್ಯಕ್ಚುಲಿ ನಮ್ಮ ಹತ್ರ ಇಟ್ಟೋಗಿದ್ರು, 10,000 ಇಸ್ಕೊಂಡು ಹೋಗಿದ್ರು, ಕೊಟ್ಟಿಲ್ಲ. ನೀವು 10,000 ಇಸ್ಕೊಂಡು ಕೊಟ್ಟು ಇಟ್ಕೊಳ್ಳಿ, ಅವ್ರು ಬಂದಾಗ ನಾನು ನಿಮಗೆ ಕನೆಕ್ಟ್ ಮಾಡಿಕೊಡ್ತೀನಿ, ಅವಾಗ ಬೇಕಿದ್ದಾಗ ಇಸ್ಕೊಳ್ಳಿ. ಈ ಥರ ಬೇಸಿಕಲಿ ಫ್ರಾಡ್ ಕೆಲಸ. ದುರಂತ ಅಂತಂದರೆ ಹೆಣ್ಮಕ್ಳು ಟೂ ವೀಲರ್ ಅಫೆನ್ಸಲ್ಲಿ ಇನ್ವಾಲ್ವ್ ಆಗಿರುವಂಥದ್ದು ದುರಂತ.
ಈ ಥರ.
ಎಲ್ಲ ಕೃತ್ಯಕ್ಕೆ ಒಂದೇ ಕೀ ಬಳಸಿದಾರೆ ಅಂತೇಳಿ ಒಂದು.
ಇಲ್ಲ, ಒಂದೇ ಕೀ ಏನಿಲ್ಲ, ಸಾಕಷ್ಟು ಮಲ್ಟಿಪಲ್ ಕೀಸ್ ಇದ್ದಾವೆ. ಯಾವ್ಯಾವ ಟ್ರೈ ಮಾಡಿದಾಗ ಓಪನ್ ಆಗ್ತಾವೆ ಅವನ್ನೆಲ್ಲ ಮೂವ್ ಮಾಡೋಂಥ ಪ್ರಯತ್ನ ಮಾಡಿದ್ದಾರೆ. ಸೊ ನನ್ನ ಅನಿಸಿಕೆ ಪ್ರಕಾರ ಇನ್ನೂ ಭಾಳಷ್ಟು ಬೈಕ್ಗಳು ಅವ್ರು ಕದ್ದಿರ್ಬೋದು, ಅದನ್ನೆಲ್ಲ ತನಿಖೆ ಮಾಡೋಂಥದ್ದು ಮಾಡೋದು.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.